ಕಾಡು ಜಾಗವನ್ನು ಅತಿಕ್ರಮಿಸಿ ತಮ್ಮ ಖಾತೆಗೆ ಮಾಡಿಕೊಳ್ಳಲು ಹೊರಟಿರುವವರ ಕಾರ್ಯ ವಿರೋಧಿಸಿ ಅಕ್ಟೋಬರ್ 9ರಂದು ಬರದವಳ್ಳಿಯಿಂದ ಸಾಗರದವರೆಗೆ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಬರದವಳ್ಳಿ ಗ್ರಾಮ ಸುಧಾರಣಾ ಸಮಿತಿಯ ಅಶೋಕ ಬರದವಳ್ಳಿ ತಿಳಿಸಿದರು.
ಸಂಪೂರ್ಣ ಈ ಅವ್ರ ಸಂದರ್ಭದಲ್ಲಿ ಕೇಸ್ ಆಗಿರೋದು. ಅವರು ಯಾವುದೇ ದಾಖಲೆಗಳನ್ನು ಅವ್ರು ಹಾಕಿರೋ ಕೇಸಿಗೆ ತಕರಾರನ್ನು ಕೊಡ್ತಾನೆ ಬೇಜವಾಬ್ದಾರಿಯಿಂದ ಅವರು ಪಾಸಾಗಿ ಹೋದರು.
ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿನ ಪತ್ರಿಕಾ ಭವನದಲ್ಲಿ ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಬರದವಳ್ಳಿಯ ಸರ್ವೆ ನಂಬರ್ 275ರಲ್ಲಿ 93 ಎಕರೆ ಮತ್ತು ಸರ್ವೆ ನಂಬರ್ 285ರಲ್ಲಿ 45 ಎಕರೆ ಕಾಡು ಜಾಗವನ್ನು ಅತಿಕ್ರಮಿಸಿ ತಮ್ಮ ಖಾತೆಗೆ ಕೆಲವರು ಮಾಡಿಕೊಳ್ಳಲು ಹೊರಟಿರುವವರ ವಿರುದ್ಧ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳನ್ನು ಎಚ್ಚರಿಸಿ ಕಾಡು ಸಂರಕ್ಷಿಸಬೇಕೆಂದು ಒತ್ತಾಯಿಸಲು ಅಕ್ಟೋಬರ್ 9ರಂದು ಬರದವಳ್ಳಿಯಿಂದ ಸಾಗರದ ತಹಸೀಲ್ದಾರ್ ಕಚೇರಿವರೆಗೆ ಬೃಹತ್ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ನೂರಾರು ಎಕರೆ ಕಾಡನ್ನು ಉಳಿಸಿಕೊಳ್ಳಲು ಗ್ರಾಮಸ್ಥರು ಬದ್ಧವಾಗಿದ್ದು, ಈ ಬಗ್ಗೆ ಸರ್ಕಾರವನ್ನು ಎಚ್ಚರಿಸಲು ಪಾದಯಾತ್ರೆ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ತಿಳಿಸಿದರು.
ಆದರೆ ಈಗಿರ್ತಕ್ಕಂಥ ಚಂದ್ರಶೇಖರ ನಾಯಕರವರಿಗೆ ಮನಸ್ಸಿನ ನಾವು ನಮ್ಮ ಗ್ರಾಮಸ್ಥರು ಎಲ್ಲ ಹೋಗಿ ಪತ್ರಿಕೆ ಮುಖಾಂತರ ಗಮನ ಸೆಳೆದು ಅವರಿಗೆ ಎಚ್ಚರಿಸಿದಾಗ ಅವರು WS ಅನ್ನು ಹಾಕಿದ್ರು, WS ಅನ್ನು ಹಾಕಿದ್ದಾರೆ. ಬಟ್ ನಮ್ಮ ಉದ್ದೇಶ ಇಷ್ಟೇ, ಇವತ್ತು ಅಧಿಕಾರಿಗಳು ನ್ಯಾಯಾಲಯಕ್ಕೆ ಇರ್ತಕ್ಕಂಥ ಕಡತವನ್ನು, ತಹಸೀಲ್ದಾರ್ ಆಫೀಸಲ್ಲಿ ಇರ್ತಕ್ಕಂಥ ಕಡತವನ್ನು ಸಂಪೂರ್ಣ ನ್ಯಾಯಾಲಯಕ್ಕೆ ಸರ್ಕಾರಿ ವಕೀಲರ ಮುಖಾಂತರ ತಲುಪ್ತಕ್ಕಂಥ ವ್ಯವಸ್ಥೆ ಆಗಬೇಕು, ಸರ್ಕಾರಿ ವಕೀಲರ ಮುಖಾಂತರ ನ್ಯಾಯಾಲಯದ ಗಮನ ಸೆಳೆತಕ್ಕಂಥ ವ್ಯವಸ್ಥೆ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಪಾದಯಾತ್ರೆಯನ್ನು ಮಾಡಿದ್ವಿ.
ಬರದವಳ್ಳಿಯ ಗ್ರಾಮ ಸರ್ವೆ ನಂಬರ್ 275 ಮತ್ತು 285ರ ಏನು 93 ಎಕರೆ ಮತ್ತು 45 ಎಕರೆ ಕಾಡೇನಿದೆ, ಇದರಲ್ಲಿ ಸುಮಾರು 70 ಎಕರೆ ನಮಗೆ ಸೇರಬೇಕಾಗಿರ್ತಕ್ಕಂಥ ಕಾಡು ಅಂತಕ್ಕಂಥದ್ದನ್ನು ಪ್ರೈವೇಟ್ ಪಾರ್ಟಿಯವರು ಯಾವಪ್ಪ.
ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಸುಧಾರಣಾ ಸಮಿತಿಯ ಉಪಾಧ್ಯಕ್ಷ ಗಣಪತಿ, ಗ್ರಾಮ ಸುಧಾರಣಾ ಸಮಿತಿ ಸದಸ್ಯರು ಮತ್ತು ಗ್ರಾಮಸ್ಥರಾದ ಅಣ್ಣಪ್ಪ, ಗಣಪತಿ ಎಂ, ಹುಚ್ಚಪ್ಪ, ನಾಗರಾಜ್, ಗಣಪತಿ, ರವಿ ಜನ್ನೆಹಕ್ಲು, ಸತೀಶ್ ಸೇರಿದಂತೆ ಇತರರು ಹಾಜರಿದ್ದರು. Ravi, 9 live news, Sagara.